ಓಕೆ, ಗಂಗೆ ಮಾತಾ ಒಳಗೆ ಹೋಗಿ.
Hello friends, welcome back to Sannidhi Zone YouTube channel. ಇವತ್ತು ನಾವು ನಮ್ಮ ತೋಟಕ್ಕೆ ಬಂದಿದ್ದೀವಿ. ನೋಡಿ, ನಾನು ಹೇಳಿದ್ನಲ್ಲ ನಮ್ಮ ಮನೆಯೆಲ್ಲ ಫಿನಿಶ್ ಆಗ್ತಾ ಇದೆ ಅಂತ. ನೋಡಿ, ನಮ್ಮ ಮನೆ ಇಷ್ಟ ಆಗಿದೆ. ಫ್ರೆಂಡ್ಸ್, ನಾವು ತೋಟದಲ್ಲಿ ಮನೆ ಕಟ್ತಿರೋದು ಹಳೆ ಕಾಲದ ಮನೆ ಥರ ಹಳ್ಳಿ ಮನೆ ಕಟ್ತಾ ಇದ್ದೀವಿ ನಾವು. ನೀವಿಲ್ಲಿ ಮಧ್ಯದಲ್ಲಿ ನೋಡ್ಬೋದು, ಏನಂದರೆ ಅದು ತೊಟ್ಟಿ ಮನೆ. ಅಲ್ಲಿ ಮೇಲಿಂದ ಮಳೆ ಬರುತ್ತೆ, ಅಲ್ಲಿ ಒಳಗಡೆ ತೊಟ್ಟಿಗೆಲ್ಲ ತುಂಬಿಕೊಳ್ಳುತ್ತೆ. ಫ್ರೆಂಡ್ಸ್, ನಾನಂತೂ ಕಾಯ್ತಾ ಇದ್ದೀನಿ ಯಾವಾಗ ಮನೆ ಫಿನಿಶ್ ಆಗುತ್ತೆ ಅಂತ. ತುಂಬ ಚೆನ್ನಾಗಿರುತ್ತೆ ರೈನಿ ಡೇಸಲ್ಲೆಲ್ಲ ಫ್ರೆಂಡ್ಸ್, ಸಕ್ಕತ್ತಾಗಿರುತ್ತೆ. ನಂಗೆ ತುಂಬ ಇಷ್ಟ ನಮ್ಮ ತೋಟದ ಮನೆ ಅಂದರೆ ನಂಗೆ ತುಂಬ ಇಷ್ಟ.
ಹೊಡಿ, ನೀನು ಹೊಡಿ.
ಫ್ರೆಂಡ್ಸ್, ಫಾರ್ ಎ ಚೇಂಜ್ ಇವತ್ತು ನಮ್ಮ ಪಪ್ಪ ಆಂಕರಿಂಗ್ ಮಾಡ್ತಾ ಇದ್ದಾರೆ. Over to my papa.
Hi friends, ನಮ್ಮದು ತೋಟದ ಮನೆ ಕನ್ಸ್ಟ್ರಕ್ಷನ್ ನಡೀತಾ ಇದೆ. ಸೊ ಪ್ಲಿಂತ್ವರೆಗೂ ಆಗಿದೆ. ಪ್ಲಿಂತ್ ಮೇಲೆ ಈಗ ವಾಲ್ ಕಟ್ತಾ ಇದ್ದಾರೆ. ಇನ್ನೊಂದು ವೀಕಲ್ಲಿ ಮೋಲ್ಡಿಗೆ ಬರುತ್ತೆ. ಸೊ ಇದು ನಮ್ಮ ತೋಟ, ತೋಟದಲ್ಲಿ ಮನೆ. ಸೊ ತೊಟ್ಟಿ ಮನೆ ಮಾಡೋಣ ಅಂತ. ಸೊ ಈ ವಿಡಿಯೋ ಮಾಡ್ತಾರೋ ಕಾರಣ, ಸಂಪ ಒಂದು ಮೋಟ್ರ್ ತೊಗೊಂಡೆ. ಆ ಮೋಟ್ರ್ ಬಗ್ಗೆ ಹೆಂಗಿದೆ ಏನಿದೆ ಅಂತ ಡೀಟೇಲ್ ಹೇಳೋದಕ್ಕೆ ಒಂದು ವಿಡಿಯೋ ಮಾಡ್ತಾಯಿದ್ದೀವಿ. ಇವರು ನಮ್ಮ ಗಂಗಣ್ಣ ಅಂತ, ಮೋಟ್ಕನಹಳ್ಳಿಯವರು. ನಮಸ್ತೆ ಮಾಡಿ ಗಂಗಣ್ಣವರೇ.
ಸರ್ ನಮಸ್ತೆ ಸರ್.
ಹಾಂ ನಮಸ್ತೆ. ಸೊ ಈಗ ಇವ್ರ ಕೈಯಲ್ಲೇ ಉದ್ಘಾಟನೆ ಮಾಡ್ತಾಯಿದ್ದು. ಇದು ಆಲ್ ಸೆಟ್ ಅಂತ ಮೋಟರ್ ಅಂತೆ, ಸಬ್ಮರ್ಸಿಬಲ್ ಮೋಟ್ರು, ಸಂಪಿಂದ ನೀರು ತೆಗಿಯೋಕ್ಕೆ. ಸೊ ಆ್ಯಕ್ಚುಲಿ ಈಗ ನಿಮ್ಗೆ ತೋರಿಸ್ಬೇಕು ಅಂದರೆ ಸಂಪು ಇಲ್ಲಿದೆ ನೋಡಿ. ಇವ್ನು ನಮ್ಮ ದುರ್ಗೇಶ್ ಅಂತ, ಒಳ್ಳೆ ಹುಡುಗ, ಚೆನ್ನಾಗಿ ಹಾರ್ಡ್ ವರ್ಕರು. ಸೊ ನೋಡಿ, ಈ ಸಂಪಿಗೆ ನೀರು ತೆಗಿಬೇಕೀಗ. ಇದು ಸಿಮೆಂಟ್ ಹಾಕಿ ಮೋಲ್ಡ್ ಹಾಕಬೇಕು ಅಂದರೆ ಮೋಟ್ರ್ ತಂದಿದ್ದೀನಿ ಈಗ ಅದೇನೆ. ಹಾಂ ನೋಡೋಣ, ಈಗ ತೆಗಿತೀನಿ, ಓಪನ್ ಮಾಡ್ತೀನಿ. ಸೊ ಇದೆಲ್ಲ ನಮ್ಮದು ತೋಟ, ಕಾಂಪೌಂಡ್ ಆ ಕಡೆಗೆ. ಇವ್ರು ಲೇಬರ್ ಇರೋದಿಲ್ಲೇ. ಈಗ ಓಪನ್ ಮಾಡೋಣ.
ಚಾಕು ತರಬೇಕು ಸರ್, ಕುಯ್ಯೋಕ್ಕಾಗಲ್ಲ.
ಓಕೆ ಗೈಸ್, Unboxing ಮಾಡೋಣ. ಹಾಂ, ಕಟ್ ಮಾಡಿ ಗಂಗಣ್ಣ, ನೋಡೋಣ ಹೆಂಗಿದೆ ಮೋಟ್ರ್ ಪರ್ಫಾರ್ಮೆನ್ಸು ಎಲ್ಲ. ಫಸ್ಟು ಅನ್ಬಾಕ್ಸ್ ಮಾಡೋಣ, ಒಳಗಡೆ ಏನಿದೆ ಅಂತ ನೋಡೋಣ. ಸೊ ಇದ್ರ ಪ್ರೈಸು ಬಂದು ಆಮೇಲೆ ಹೇಳ್ತೀನಿ ನಿಮಗೆ. ಸೊ ಫಸ್ಟು ಅನ್ಬಾಕ್ಸ್ ಮಾಡಿ ನೋಡೋಣ. ಸೊ ಒಳ್ಳೆ ಕವರ್ ಹಾಕಿ ರ್ಯಾಪ್ ಮಾಡಿ, ತುಂಬ ವೆಯ್ಟ್ ಇದೆ ಮೋಟರು.
ರೆಡಿ ಐತೆ.
ಒಳ್ಳೆ ವೆಯ್ಟ್ ಇದೆ. 1 HP motor ಇದು. ಶಾರ್ಪ್ ತೊಗೊಳ್ಳೋಣ ಅಂದ್ಕೊಂಡೆ, ಅದೇನು ಅಷ್ಟು ವೆಯ್ಟ್ ಇರಲಿಲ್ಲ, ಇದು ಸ್ವಲ್ಪ ವೆಯ್ಟ್ ಇತ್ತು. ಆಮೇಲೆ ಒಂದು 2 years ಏನೋ ರಿಪ್ಲೇಸ್ಮೆಂಟ್ ವಾರಂಟಿ ಅಂತ ಬೇರೆ ಹೇಳಿದ್ದಾರೆ. ಹಿಂಗೊಂದು ಕಟ್ ಮಾಡೋಣ. ಅಲ್ಲ, ಇಲ್ಲಿ ಒಳ್ಳೆ ಪ್ಯಾಕಿಂಗ್ ಮಾಡಿದ್ದಾರೆ ಚೆನ್ನಾಗಿ.
ಕಡ್ಡಿ ಸಖತ್ತಾಗೈತೆ.
ಹಾಂ, ಓಕೆ, ಸೂಪರ್. ಅಲ್ಲ, ಇಲ್ಲೊಂದು ಕಟ್ ಮಾಡ್ಬೇಕು ಹಿಂಗೆ ಹಿಂಗೆ.
ಇಲ್ಲ.
ಇದ್ರೊಳಗೆ ಹಾಕ್ಬಿಟ್ಟು ಅಲ್ಲ, ಈಗ ಇಲ್ಲಿ ಇದ್ರೊಳಗೆ ಹಾಕಿ, ಹಾಂ, ಆ ಕಡೆಗೂ ಹಂಗೆ ಮಾಡಿದ್ರೆ ಬಿಚ್ಕೊಂಬರ್ತದೆ ಅಷ್ಟೇ.
ಆಗೈತೆ ಹಂಗೆ.
ಈ ಕಡೆ ಈ ಕಡೆಗೆ. ಹಾಂ ಹಾಂ, ಅಷ್ಟೇ ಅಷ್ಟೇ. ಹಾಂ, ಓಪನ್ ಮಾಡಿ ಸಾಕು ಅಷ್ಟೇ. ನೋಡೋಣ ಏನೇನಿದೆ ಅಂತ. ನೋಡಿ, ಒಳಗಡೆ ಪ್ಯಾಕಿಂಗಲ್ಲಿ ಈ ರೀತಿ ಇದೆ.
ಏನೋ ಸೆಟ್ ಎಲ್ಲ ಕೊಟ್ಟಿದ್ದಾರೆ. ಇದೆರಡು ಥರ್ಮೋಕಾಲ್ ಇದೆ. ಸೊ ಇದೊಂದು ಬಾಕ್ಸು ಅಲ್ಲಿ ಇಡೀ ಗಂಗಣ. ಸೊ ಮೋಟರ್ ನೋಡಿ, ಓ ತೂಕ ಇದೆಯಪ್ಪ, ಎಳೆಯೋದು ಕಷ್ಟ. ಆ ಬಾಕ್ಸಲ್ಲಿ ಏನಿದೆ ಗೊತ್ತಿಲ್ಲ. ಮೋಟರ್ ಇಲ್ಲಿದೆ. ಆಮೇಲೆ ಇದಕ್ಕೊಂದೇನೋ ಪೈಪ್ ಆಕ್ಸೆಸರೀಸ್ ಕೊಟ್ಟಿದ್ದಾರೆ. ಆಮೇಲೆ ಇದು ಫುಲ್ ಮೋಟರ್, ಬೇರೆ ಇನ್ನೇನು ವ್ಯಾರಂಟಿ ಕಾರ್ಡ್ ಒಂದಿದೆ. ಸೊ ಇದೇ ಕಂಪನಿ ನೋಡ್ಕೊಳ್ಳಿ, ಆಲ್ ಸೆಟ್. ಇದನ್ನು ತೆಗಿಯೋಣ ಅಥವಾ ಅದು ಇದಾಮೇಲೆ ತೆಗಿಯೋಣ? ಆ ಬಾಕ್ಸಲ್ಲಿ ಏನಿದೆ ನೋಡೋಣ. ಓಕೆ, ಅದೊಂದು ಬಾಕ್ಸು ಓಪನ್ ಮಾಡಿ ಗಂಗಣ. ನಿಧಾನಕ್ಕೆ ನಿಧಾನಕ್ಕೆ ಮಾಡಿ, ಸ್ವಲ್ಪ ಆಕ್ಸರ್ ಬ್ಲೇಡು. ಹಾಂ, ಕಿತ್ತಾಕಿ ಹೇಳ್ತೀನಿ ಸಾಕು. ಏನು ಕೊಟ್ಟಿದ್ದಾರಪ್ಪ?
ಎತ್ತಾದ ಮೇಲಿಗೆ
ಸ್ಟ್ಯಾಟ್ರ್ ಅನ್ಸುತ್ತಿದು. ಹಾಂ, ತೆಗೀರಿ ಗಂಗಣ ನೋಡೋಣ.
ಸ್ಟಾರ್ಟು.
ಇದೊಂದು ಸ್ಟ್ಯಾಟ್ರು.
I
ಹಿಂಗಿದೆ ಸ್ಟ್ಯಾಟರು. ಏನಂತ ಕ್ವಾಲಿಟಿ, ಸ್ಟ್ಯಾಟ್ರ್ ಕ್ವಾಲಿಟಿ ಓಕೆ, ಎಲ್ಲ ಪ್ಲಾಸ್ಟಿಕ್ಕು. ಓಕೆ, ಓಪನ್ ಮಾಡಿ ಗಂಗಣ. ಇದು ಹಿಂಗೆ ತಿರ್ಗಿಸಿ ತಿರ್ಗಿಸಿದ್ರೆ ಬಾಕ್ಸ್ ಆಚೆ ತೆಗಿಬೋದು.
ಬಾಕ್ಸ್ ಹಿಂಗೆ ತೆಗಿಬೇಕಾ? ಹ್ಞೂ,
ಹಾಂ ನೋಡಿ ಹಿಂಗಿರುತ್ತೆ. ಒಳಗಡೆ ಒಂದು ಕಾಯಿಲು, ಒಂದು MCB, ಮತ್ತು ಇದು ಕನೆಕ್ಟರ್ ಹಾಕೋಕ್ಕೆ. ಸೊ ಇದ್ರ ಲಾಕ್ ಸಿಸ್ಟಮ್ ಇದು.
ಈ ಥರ ಇದೆ.
ಇದ್ರೊಳಗೆ ಹಾಕ್ಬಿಟ್ಟು ಒಂದು ನಿಮಿಷ ಕೈ ಅಷ್ಟೇ, ಇದನ್ನು ತಿರುಗಿಸ್ಬಿಡೋದು ಅಷ್ಟೇ. ಅದೊಂದು. ಸೊ ಈ ಪೈಪ್ ಒಂದು. ಸೊ ಈಗ ಮೋಟರ್ ಆಚೆ ತೆಗಿಯೋಣ. ಆಚೆ ತೆಗಿಯೋದಕ್ಕೆ ಸ್ವಲ್ಪ ಸಾಹಸ ಮಾಡಬೇಕು.
ಇದು ತೆಗಿಲ್ಲ ಅವಲ್ಲ,
ನಿಮಿಷ ತೂಕ ಜಾಸ್ತಿ ಇದೆ, ಆಮೇಲೆ ತೆಗೆದ್ಬಿಟ್ಟು ಇದು ಮಾಡ್ತೀವಿ.
ಇದು ತೆಗಿಬೇಕು.
ನೋಡಿ ಫ್ರೆಂಡ್ಸ್, ಅನ್ಬಾಕ್ಸ್ ಮಾಡಿದ್ವಿ. ಸೊ ಇದು ಮೋಟರು, ಇದು motor name plate detail. So 1 HP motor, 0.75 kilowatt. So maximum current 8 ಆ್ಯಮ್ಸ್ವರೆಗೂ ತೊಗೊಳುತ್ತೆ. ಸೊ ನೋಡೋಣ, ನೋಡಿ ಈ ಥರ ಇದೆ ಒಂದು ಸ್ಟಾರ್ಟರು. ಸೊ ಇದೊಂದು ಪೈಪು, ಜೊತೆಗೆ ವಾರಂಟಿ ಕಾರ್ಡು. ಇದನ್ನು ಕನೆಕ್ಟ್ ಮಾಡಿಬಿಟ್ಟು ನೆಕ್ಸ್ಟ್ ನಿಮಗೆ ತೋರಿಸ್ತೀನಿ. ಸೊ ವೆಯ್ಟ್ ಮಾತ್ರ ಹೆವಿಯಾಗಿದೆ. ಸೊ ಮೋಸ್ಟ್ ಪ್ರಾಬಲಿ ಒಳ್ಳೆ ಕಾಯಿಲು ಮತ್ತು ವೈಂಡಿಂಗ್ ಎಲ್ಲ ಚೆನ್ನಾಗಿರ್ಬೋದು. ಸ್ವಲ್ಪ ಜಾಸ್ತಿ ಇದೆ. ಓಕೆ ಓಕೆ, ಇದೆರಡು ಐಬಾಲು ಅನ್ಸ್ಕ್ರೂ ಮಾಡಬೇಕು. ಒಂದು ಅನ್ಸ್ಕ್ರೂ ಆಯಿತು. ಸೊ ನೆಕ್ಸ್ಟ್ ಒನ್ನು
ನೀರು ಐತೆ ಬಿಡು.
ನೀರಿದೆ ಫುಲ್ಲು. ಅದೊಂದು ಸ್ಕ್ರೂ ಮಾಡಬೇಕು. ಬಟ್ ಅದರಲ್ಲಿ ಕೊಟ್ಟಿದ್ದಾರೆ ನೀರು ಹಾಕಿ ಅಂತ ಫುಲ್ಲು.
ನೀರಿರುತ್ತೆ. ಆಫ್ ಐತೆ ಇದು.
1 HP half HP almost ಅಷ್ಟೇ ಪ್ರೈಸ್ ಹೇಳಿದ್ರು. ಎಲ್ಲ ಹಾಕ್ಬೇಕು ಅನ್ಸುತ್ತೆ.
ಇಲ್ಲ,
ಫ್ರೆಶ್ ವಾಟರ್ ಹಾಕಿ ಅಂದಿದ್ದಾರೆ. ಫ್ರೆಶ್ ವಾಟರ್ ತೊಗೊಂಬಂದು ತುಂಬೋಣ ಈಗ. ಇದ್ರೊಳಗೆ ಫಿಲ್ ಮಾಡ್ಬೇಕು ನೀರು ಈ ಹೋಲ್ಸಲ್ಲಿ. ಅಷ್ಟೇ. ಅದಾದಮೇಲೆ ಫುಲ್ಲು ನೀರು ಇದಾಗಿದೆ. ಇನ್ನೊಂದು ಸ್ವಲ್ಪ ಹಾಕ್ಬೇಕಾ ಮೇಸ್ತ್ರಿ?
ಹಾಕ್ತಾರೆ, ಇಲ್ಲ ಹಾಕಿ ನಿಮಗೆ ಟೈಪ್ ಮಾಡ್ಬಿಟ್ಟು ಹಾಕಿ.
ಸೊ ಒಂದು ಕ್ಯಾಪ್ ಮುಚ್ಬಿಟ್ಟು ಇನ್ನೊಂದು ಕಡೆಯಿಂದ ತುಂಬೋಣ. ತುಂಬ್ತು ನೋಡಿ, ಈಗ ತುಂಬಿದೆ ಅಷ್ಟೇ. ಹಾಕ್ಬಿಟ್ಟು ಮತ್ತೆ ಟೈಟ್ ಮಾಡಬೇಕು. ಸ್ವಲ್ಪ ಟೆಂಪ್ಲೇರ್ ಸ್ವಲ್ಪ ಟೈಟ್ ಮಾಡಿಬಿಟ್ಟು ಓಕೆ ಅಷ್ಟೇ. ಈಗ ಆನ್ ಮಾಡಿ ನೋಡೋಣ. ಹಾಂ ನೋಡಿ ಫ್ರೆಂಡ್ಸ್, ಈಗ ಆ್ಯಕ್ಚುಲಿ ಈ 4 ಆಕ್ಸೆಸರೀಸ್ ಎಕ್ಸ್ಟ್ರಾ ತೊಗೊಂಬಂದ್ವಿ. ಇದು ಈಗ ಕನೆಕ್ಟ್ ಮಾಡ್ಬೇಕು ನಾವು. ಇದು ಬಂದು ಈಗ ಟೆಂಪ್ರರಿ ಸಂಪಿಂದ ನೀರು ಆಚೆ ಬಿಡೋದಕ್ಕೆ ಇಲ್ಲಿಗೆ ಹೋಗುತ್ತೆ. ಇದ್ರೊಳಗೆ ಆಕ್ಸೆಸರೀಸ್ ಇದು. ಇಲ್ಲಿಂದ ಪೈಪ್ ಹಾಕ್ಬಿಟ್ಟು ಆಚೆ ತೊಗೊಬೇಕು ನೀರನ್ನ. ಸೊ ಅದ್ರ ಜೊತೆಗೆ ಇದೊಂದು ಕ್ಲ್ಯಾಂಪು. ಈ ಕ್ಲ್ಯಾಂಪ್ ಯಾಕೆ ಅಂದರೆ 1 HP motor ಪ್ರೆಷರ್ಗೆ ಪೈಪ್ ಕಿತ್ಕೊಳ್ಳುತ್ತೆ. ಪೈಪ್ ಹಾಕ್ಬಿಟ್ಟು ಟೈಟ್ ಮಾಡೋದಕ್ಕೆ ಇದೊಂದು. ಸೊ ಪ್ಲಸ್ ಇದು ಬಂದು ವಾಟರ್ ಪ್ರೂಫ್ ಟೇಪು, ನಮ್ಮದು ಎಲೆಕ್ಟ್ರಿಕ್ ಟೇಪು. ನೀರೊಳಗೆ ಹೋಗುತ್ತಲ್ಲ ವಯರು, ಅದಕ್ಕೆ water proof tape. So plus ಇದು ಥ್ರೆಡ್ಡು ಕೂರಕ್ಕೆ, ಇದ್ರೊಳಗೆ ಸುತ್ತಬೇಕೀಗ. ಇದಕ್ಕೆ ಸುತ್ತಬಿಟ್ಟು ಇದಕ್ಕೂ ಸುತ್ತಬಿಟ್ಟು ಹಾಕಬೇಕು. ಸೊ ರೆಡಿ ಮಾಡೋಣ.
ಹಾಗಂಗೇನಿಲ್ಲ, ಸುತ್ತ ಕಲ್ಚರು.
ಇಲ್ಲ ಇಲ್ಲ, ಈ ಸುತ್ತರೆ
ಒಂದು ನೋಡಿ ಇದ್ರೊಳಗೆ
ಇನ್ನೂ ಸ್ವಲ್ಪ ಸುತ್ತಕ್ಕಾಯ್ತಾ? ಸಾಕಲ್ಲ ಕೂಡ.
ಸಾಕು ಸಾಕು, ಟೈಟ್ ಮಾಡು.
ನೋಡಿ, ಅಕಸ್ಮಾತ್ ಲೂಸೇನಾದರೆ ತೆಗೆದ್ಬಿಟ್ಟು ಸುತ್ಕೋಬೋದು. ಮೋಟ್ರ್ ಇಟ್ಕೊಳ್ಳಿ.
ಸುತ್ತಬೋದಲ್ಲ.
ತೆಳಗ್ ಬಾ.
ಫುಲ್ ಮೇಲೆ ಬಂದ್ಬಿಡ್ಲಿ.
ಅಷ್ಟೇ.
ಪರ್ಫೆಕ್ಟ್.
ಕ್ಲಂಪ್ ತಂದ್ರಾ?
ಹ್ಞೂ
ಅದು ಏನಾಗುತ್ತೆ?
ಹ್ಞೂ ಮೋಟ್ರ್ ಈಗ ನೀವು ಸಂಪೊಳಗೆ ಬಿಡ್ತಾಯಿದ್ದೀವಿ. ಓಕೆ.
ಎತ್ತಿ ಅಂತ ಐತಿ ಈಗ.
ಹ್ಞೂ ಓಕೆ, ಗಂಗೆ ಮಾತಾ ಒಳಗೆ ಹೋಗ್ಲಿ. ಬಿಡು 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 ಬಿಡು.
ಅಷ್ಟೇ.
ಅಷ್ಟೇ.
ಈಗ ಆ ಕಡೆ ಕಂಬಿ ಕಟ್ಟು.
ಓಕೆ. ಹ್ಞೂ ಡನ್.
ಇದೇನ ತಿರ್ಗಾ ಈಗ ಹಿಂಗೈತಲ್ಲ.
ಈಗ ಇದು ವಯರು ಹಿಂಗೆ ಬಂದು ಇಲ್ಲಿಂದ ಇದ್ರೊಳಗೆ ಹೋಗಿದೆ. ಇಲ್ಲಿಂದ ಅಲ್ಲಿಗೆ ಸ್ವಿಚ್ ಕೊಡಬೇಕು.
ಇದು ಲೈನಿಗೆ ಹಾಕಿ ಇಲ್ಲಿ ಕಟ್ಬೇಕು.
ಸ್ವಿಚ್ ಕೊಟ್ಟರೆ ಮೋಟ್ರ್ ಆನ್ ಆಗುತ್ತೆ.
ಫ್ರೆಂಡ್ಸ್, ನಿಮಗೆ ವಿಡಿಯೋ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್ ಬಾಯ್.